ಏನ್ ಸವಿ ಏನ್ ಸವಿ ಹರಿನಾಮ, ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗೋದು ಪ್ರೇಮ. ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗೋದು ಪ್ರೇಮ. ಜನರಿಗೆ ತಿಳಿಯದು ಇದರ ಮಹಿಮಾ, ಗನ್ನ ಮಹಿಮ ವಿಷ್ಣು ಸಹಸ್ರನಾಮ. ಜನರಿಗೆ ತಿಳಿಯದು ಇದರ ಮಹಿಮಾ, ಗನ್ನ ಮಹಿಮಾ ವಿಷ್ಣು ಸಹಸ್ರನಾಮ. ಏನ್ ಸವಿ ಅಹ ಏನ್ ಸವಿ ಓಹೋ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಏನ್ ಸವಿ ಏನ್ ಸವಿ ಹರಿನಾಮ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಲಲಲಲಲಲಲ ಧ್ರುವ ರಾಜೇಂದ್ರ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲಲ ಧ್ರುವ ರಾಜೇಂದ್ರ. ಫಲ್ಗುಣಗೆ ಫಲಿಸಿತು ಫಲ್ಗುಣಗೆ ಫಲಿಸಿತು ಹರಿನಾಮ ಹರಿರಾಮ. ಏನ್ ಸವಿ ಏನ್ ಸವಿ ಆಹಾ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸಿ ತೃಪ್ತಿಯಾಗುವುದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಎನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ಏನ್ ಸವಿ ಏನ್ ಸವಿ ಹರಿನಾಮ, ಓಹೋ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ, ಮನಸ್ಸು ತೃಪ್ತಿಯಾಗುವುದು, ಮನಸ್ಸು ತೃಪ್ತಿಯಾಗುವುದು ಪ್ರೇಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ.